ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello
ಹಾಂ.
sir, Tata Ace H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೈದು ಸರ್.
ಹದಿನೈದು. ಓನರು?
ಏನು ಸರ?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಇದು ನಾವು ಎರಡನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಅದಾವೆ, ರೆಡಿ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದು ಮೊನ್ನೆ ಸ್ವಲ್ಪ ಕಿಲೋಮೀಟ್ರು ನಿಂತೈತೆ ರೀ ಸರ.
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನು?
ಹಾಂ, ಟೈರ್ ಕಂಡೀಷನ್ ಅದ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಹಾಂ, ಲೋನ್ ಅದೆ ಸರ್.
ಲೋನ್ ಇದೆಯಾ?
ಹಾಂ, ಲೋನ್ ರೀ ಲೋನ್ ಮಾಡ್ತೀನಿ ಸರ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ?
ನೀವು ನೀವೇ ಕ್ಲಿಯರ್ ಮಾಡ್ಕೊಂಬಿಡಿ ಸರ, ಮಾತಾಡಣ ರೀ ಅಮೌಂಟ್ ಎಷ್ಟು ಅಂತೇಳಿ.
ಹ್ಞೂ
ಲೋನ್ ನೀವೇ ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ತೊಗೊಂಬಿಡ್ರಿ ನಮ್ಗೆ, ನಾವು ಬೇರೆ ಗಾಡಿ ನೋಡ್ಬೇಕು ನಾವು.
ಎಷ್ಟು ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು?
ಒಂದು ಹದಿನೈದು ಕೊಡ್ತು, ಹದಿನಾರು ಕೊಡ್ತು ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಈ ಕಡೆ ಲಿಂಗಸೂರು ತಾಲೂಕು ಸರ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಷ್ಟೇ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಏನಿಲ್ಲ.
ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ ಅಲ್ಲ?
ಏನು ಏನಿಲ್ಲ ಏನಿಲ್ಲ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಏ, ಇಂಜಿನ್ ಚೆನ್ನಾಗೈತೆ ಸರ್.
ಇಂಜಿನ್ ಚೆನ್ನಾಗೈತೆ.
ಹಾಂ, ಇಂಜಿನ್ ಚೆನ್ನಾಗೈತೆ.
ಇವಾಗ ಗಾಡಿಯಲ್ಲಿ ಇರೋದು ಲೊಕೇಶನ್ ಇದು?
ಇದು ತೊಂಡ್ಯಾಳ ಅಂತ ಸರ.
ಯಾವುದು?
ತೊಂಡ್ಯಾಳ, ಲಿಂಗಸೂರು ತಾಲೂಕು ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಎರಡು ಅರವತ್ತು ಸರ್.
ಎರಡು ಅರವತ್ತು.
ಎರಡು ಅರವತ್ತು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಅಲ್ಲ ರೀ, ನೀವು ಕೇಳಿರಿ ಸರ್.
ಯೂಟ್ಯೂಬಿಂದ ಮಾಡಿದ್ದು.
ಯೂಟ್ಯೂಬ್ನ ಸರ, ಫೈನಲ್ ರೇಟು ಅಷ್ಟೇ ಸರ್ ಕೊಟ್ಟು ಹೇಳಿದ್ದು ನಾವು.
ಹ್ಞೂ ಎರಡು ಅರವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ಒಂದು ಐದು ಹತ್ತು ಬಿಡ್ತೀರಾ ಏನು ಎರಡು ಅರವತ್ತು ಫೈನಲ್ಲ?
ಒಂದು ಐದು ಹತ್ತು ಅಷ್ಟೇ ನೋಡಿ ಸರ್.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ, ಐದು ಬೇಡ, ಹತ್ತು ಸಾವಿರದ ಒಳಗಡೆ ಸರ್.
ಹ್ಞೂ ಹ್ಞೂ ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿನೈದು ಸರ್.
ಹದಿನೈದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಇಲ್ಲ ರೀ, ಪಾಸಿಂಗ್ ಇಲ್ಲ ರೀ.
ಹ್ಞೂ ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.